Chanakya news ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನಲ್ಲಿ ಬಾ ಜನತಾದಳ ಜಾತ್ಯತೀತ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಯಿತು. ಜಿಲ್ಲಾ ಅಧ್ಯಕ್ಷರಾದಂಥ ಹನುಮಂತ ಮಾಯಿನಮರದ ಇವರ ನೇತೃತ್ವದಲ್ಲಿ ಬಾದಾಮಿಯಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಮತ್ತು ಕಾಂಗ್ರೆಸ್ ಪಕ್ಷದ ವೈಫಲ್ಯದ ಕುರಿತು ನೂರಾರು ಕಾರ್ಯಕರ್ತಗಳೊಂದಿಗೆ ಪ್ರತಿಭಟನೆ ನಡೆಯಲಾಯಿತು. ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರವು ಕಳೆದ ಎರಡು ವರ್ಷಗಳಿಂದ ಜನರಿಗೆ ಉತ್ತಮ ಮತ್ತು ಕ್ರಿಯಾಶೀಲ ಆಡಳಿತ ನೀಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಲಂಚಗುಳಿತನ, ಭ್ರಷ್ಟಾಚಾರವು ಹೆಚ್ಚುತ್ತಿದ್ದು ಸ್ವಜನ ಪಕ್ಷಪಾತ ತುಂಬಿ ತುಳುಕುತ್ತಿದೆ. ಇದಲ್ಲದೆ ರಾಜ್ಯ ಸರ್ಕಾರ ಇದುವರೆಗೆ ರಾಜ್ಯದ ಜನತೆಗೆ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಸೇತುವೆ, ಕೆರೆಕಟ್ಟೆಗಳ ಪುನಃ ತನ್ನ ಹೊರಚರಂಡಿಗಳು ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮುಂತಾದವುಗಳನ್ನು ಒದಗಿಸುವುದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುತ್ತದೆ. ಅಂತೆಯೇ ಗುತ್ತಿಗೆದಾರರ ಬಾಕಿ ಹಣ ಪಾವತಿ ಮಾಡುವುದರಲ್ಲಿ ಸಹ ವಿಳಂಬ ಮಾಡುತ್ತಾ ಬಂದಿದ್ದು ಬಡವರ ಹಾಗೂ ರೈತ ವಿರೋಧಿ ಸರ್ಕಾರವಾಗಿ ಮಾರ್ಪಟ್ಟಿದೆ. ಎಸ್ ಸಿ ಎಸ್ ಟಿ ಹಣದಲ್ಲಿ ಅನುದಾನದಲ್ಲಿ ಅತ್ಯಂತ ತಾರತಮ್ಯವೆಸಗಿದ್ದು ಈ ವರ್ಗದ ಜನರಿಗೆ ಅನ್ಯಾಯ ಮಾಡುತ್ತಿದ್ದು ಕೇವಲ ತುಷ್ಟೀಕರಣ ರಾಜಕಾರಣ ಮಾಡುತ್ತಿದ್ದ ರಾಜ್ಯದ ಜನರಿಗೆ ಘನಘೋರ ಅನ್ಯಾಯವೆಸಗಿದೆ ಎಂದು ಇಂದು ಪ್ರತಿಭಟನೆ ಮಾಡಲಾಯಿತು.
ಸಾಕಪ್ಪ ಸಾಕು
ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ.
ಲಂಚಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಮನೆ ಕೊಡಲು ಲಂಚ ಕೇಳಿದ ಸಚಿವನಿಗೆ, ಬಡವರ ಮನೆ ಕೊಡಲು ಲಂಚ ಕೇಳಿದ ಸಚಿವನಿಗೆ ಸಾಕಪ್ಪ ಸಾಕು, ಸಾಕಪ್ಪ ಸಾಕು. ಬೋಲೋ ಭಾರತ್ ಮಾತಾ ಕಿ. ಜಾತ್ಯತೀತ ಜನತಾದಳಕ್ಕೆ, ಜಾತ್ಯತೀತ ಜನತಾದಳಕ್ಕೆ. ಲಂಚಕೋರ ಕಾಂಗ್ರೆಸ್. ಸಾಕಪ್ಪ ಸಾಕು, ಸಾಕಪ್ಪ ಸಾಕು. ಲಂಚಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚಕೋರ ಕಾಂಗ್ರೆಸ್ ಸರ್ಕಾರಕ್ಕೆ. ಅರವತ್ತು ಪರ್ಸೆಂಟ್ ಕಾಂಗ್ರೆಸ್.
ಒಂದೇ ಒಂದು ಸಾರಿ ಹನುಮಂತನ ಮಾವಿನ ಮರದವರಿಗೆ ಈ ಕ್ಷೇತ್ರದ ಆಡಳಿತವನ್ನು ಕೊಟ್ಟು ನೋಡಿರ್ಬೇಕಾದ್ರೆ ಕುಮಾರಸ್ವಾಮಿಯ ಕನಸು ನನಸಾಗುವ ಸಂದೇಹವಿಲ್ಲ. ಒಂದೇ ಒಂದು ಅವಕಾಶ ಕೊಟ್ಟರೆ ಈ ಕ್ಷೇತ್ರವನ್ನು ಯಾರು ಕೂಡ ಕಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಜನಸಾಮಾನ್ಯರ ಮಧ್ಯೆ ಬೆಳೆದು ಬಂದ ಮನುಷ್ಯ, ರೈತ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಮನುಷ್ಯ, ಜನರ ಕಷ್ಟಗಳು ಗೊತ್ತು, ಸಮೀಪದಲ್ಲಿ ಬಡವನ ನೋವನ್ನ ಅರ್ಥಂತ ಮನುಷ್ಯ. ಅಂತ ಮನುಷ್ಯನಿಗೆ ಏನಾದರೂ ಅಧಿಕಾರ ಸಿಕ್ಕರೆ ಯಾವತ್ತು ಈ ಕ್ಷೇತ್ರದ ಜನ ಅವನ ಕೈ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನ ಮತ್ತೊಂದ್ಸಾರಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಒಂದ್ ಮಂದಿರ ಮನೆಯಲ್ಲಿ ಜನರ ಮಧ್ಯದಲ್ಲಿ ಹುಟ್ಟಿ ಬರುವಂತ ಒಬ್ಬ ಯುವಕನಿಗೆ ಅವಕಾಶ ಮಾಡಿಕೊಟ್ರೆ ಖಂಡಿತವಾಗ್ಲೂ ಈ ಕ್ಷೇತ್ರ ಸಮೃದ್ಧಿ ಆಗತ್ತೆ, ಅಭಿವೃದ್ಧಿ ಆಗತ್ತೆ, ಅನ್ನದಾತರ ಮುಖದಲ್ಲಿ ಮಂದಹಾಸ ಮೂಡುತ್ತೆ.
ಮಾಡಲಿಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಕೆಲಸ ಮಾಡಕ್ ಆಗಂಗಿಲ್ಲ. ಮತ್ತೆ ಅಭಿವೃದ್ಧಿ ಯಾವಾಗ ಆಗ್ಬೇಕು? ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅಭಿವೃದ್ಧಿ ಆಗ್ತೈತಿ ಅಂತ ಹೇಳಿ ಎಲ್ಲಾರು ಹೇಳ್ತಿದ್ರು. ಅವರೇ ವಿರೋಧ ಪಕ್ಷದಲ್ಲಿ ಕುಂತಾಗ ಎಷ್ಟು ನಿಂದನೆಯನ್ನು ಮಾಡ್ತಿದ್ರು. ಅದೇ ನಿಂದನೆಯನ್ನು ಅವ್ರ ತಲೆನಾಗ ಅದಾವು. ಅವ್ರ ಯಾಕೆ ಅದ್ರ ಬಗ್ಗೆ ಕೆಟ್ಟ ಅದು ನೇತೃತ್ವ ವಹಿಸಿ ಸುದ್ದಿ ಮಾಡಕ್ ಆಗಿಲ್ಲ ಅವರು. ಆ ಮತ್ತೊಬ್ಬರಿಗೆ ಬಟ್ ಮಾಡಿ ತೋರ್ಸೋಕ್ಕಿಂತ ಮೊದಲು ತಾವೇ ನೋಡ್ಕೋಬೇಕು. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರವನ್ನು ತೆಗೆದು ನಾವು ನಿರಂತರವಾಗಿ ಹೋರಾಡುವಂತ.
ಮುಂಜಾನೆ ಎದ್ದ ಕೂಡಲೇ ಒಂದ್ ರೀತಿ ಹೇಳಿಕೆ, ಹೊತ್ತು ಮುಳುಗಿದ ಕೂಡಲೇ ಒಂದ್ ರೀತಿ ಹೇಳಿಕೆ. ನಿಜವಾಗಿ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ಒಬ್ಬ ಶಾಸಕ ಆಳಂದದ ಬಿ ಆರ್ ಪಾಟೀಲ್ ಅವರು ನೇರವಾಗಿ ಹೇಳ್ಬಿಟ್ರು, ಈ ರಾಜ್ಯದಲ್ಲಿ ದುಡ್ಡು ಕೊಟ್ರೆ ಎಲ್ಲ ಆಗ್ತೈತಿ, ದುಡ್ಡು ಕೊಡ್ಲಿಕ್ಕಂದ್ರೆ ಏನೂ ಆಗಂಗಿಲ್ಲ ಅಂತ ಹೇಳಿ. ನಮ್ಮ ಜಾತ್ಯತೀತ ಜನತಾದಳ ಪಕ್ಷದ ಸಮಸ್ತ ಹಿರಿಯರೇ, ಅಭಿಮಾನಿಗಳು.
ಬಂಧುಗಳೇ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಏನಿಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಏನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಸದ್ಯದ ಉಪ ಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಅವರು, ಆ ವೇಳೆಯಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿಗಳಂತ ಬೊಮ್ಮಾಯಿಯವರ ಮೇಲೆ ಏನು ಆರೋಪಣ ಮಾಡಿದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಸ್ವತಃ ಮುಖ್ಯ ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಪ್ರತಿ ಗೋಡೆ ಗೋಡೆ ಏನ್ ಅನ್ಸಿದ್ರಪ್ಪ ಅಂದ್ರ, ಏನು ಭಾರತೀಯ ಜನತಾ ಪಕ್ಷ ನೇತೃತ್ವದ ಸರ್ಕಾರ ನಲವತ್ತು ಪರ್ಸೆಂಟ್ ಇವತ್ತು ಸರ್ಕಾರದ ಏನು ಅನುದಾನದ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಪರ್ಸೆಂಟೇಜ್ ಅನ್ನು ತೆಗೆದುಕೊಳ್ತಾ ಇದೆ ಅಂತೇಳಿ ಬೋರ್ಡನ್ನು ಅಂಟಿಸಿದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಎಷ್ಟು ಪರ್ಸೆಂಟು? ನಲವತ್ತು ಪರ್ಸೆಂಟ್. ಮತ್ತೆ ಏನಂತ ಕರೆದ್ರಪ್ಪ ಅಂದ್ರೆ ಅವರು pay C M pay C M ಅಂತ ಕರೆದ್ರು. Forty percent pay C M pay C M ಅಂತೇಳಿ ಬೊಮ್ಮಾಯಿಯವ್ರನ್ನ ಕರೆದ್ರೆ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ.
ಇವತ್ತು ನಾನು ಬೆಳಿಗ್ಗೆ ಒಂದ್ ಕಡೆ ಕುಂತಾಗ ಅವರು ಕಾಂಗ್ರೆಸ್ ಮುಖಂಡ್ರೆ, ಹೆಸರು ಹೇಳಬಾರ್ದು. ಇವತ್ತು ನಾವೇನಾದ್ರೂ ಗುತ್ತಿಗೆ ಮಾಡದ ಕೆಲಸದ ಬಿಲ್ ಅನ್ನು ತೆಗೆದುಕೊಳ್ಬೇಕಾಗಿತ್ತಪ್ಪ ಅಂದ್ರ ಕನಿಷ್ಠ ಅರವತ್ತು ಪರ್ಸೆಂಟ್ ಕೊಡಬೇಕಾಗಿದೆ ಅಂತ ಹೇಳಿ ಅರವತ್ತು ಪರ್ಸೆಂಟ್. ನಾನಿದು ಬನಶಂಕರಿ ತಾಯಿಯ ಮೇಲೆ ಹಾನಿ ಮಾಡಿ ಹೇಳ್ತಾ ಇದ್ದೀನಿ, ಅವರು ಕಾಂಗ್ರೆಸ್ ಮುಖಂಡರು, ಸುಳ್ಳು ಹೇಳ್ತಾ ಇಲ್ಲ. ಇದು ಬೆಳಿಗ್ಗೆನೆ ಆಗಿದ್ದು ಮುರುಘಾ ಮಠದಲ್ಲಿ ಕೂತಲ್ಲಿ. ಸ್ವತಃ ಕಾಂಗ್ರೆಸ್ ಮುಖಂಡರು ಯಾವ ಮಟ್ಟಕ್ಕೆ ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರಂತ ನಾನು ಹೇಳಿ ಕೂಡ ಬಯಸ್ತೇನೆ. ಮೊನ್ನೆ ಇದು ನಾನು ಇದೇ ಕ್ಷೇತ್ರದ ಹೇಳಕ್ಕೆ ಬಂದ್ರಪ್ಪ, ನಿಮ್ಗೆ ಗೊತ್ತಿರ್ಲಿ. ಮೊನ್ನೆ ಒಬ್ಬ ನನ್ನ ಸ್ನೇಹಿತರೊಂದು ಗುತ್ತಿಗೆ ತೆಗೆದುಕೊಂಡಿದ್ರು. ಆ ಕೆಲಸದಲ್ಲಿ ಒಂದು ಏಳು ಎಂಟು ಪರ್ಸೆಂಟ್ ಬಿಲ್ ಹೋಗಿದ್ದ. ಇಲ್ಲಿ ಎಲ್ಲ ಅಧಿಕಾರಿಗಳು, ಶಾಸಕರು ನಾವು ಜಿ ಎಸ್ ಟಿ ಕೊಡ್ಕೊಂಡು ಐವತ್ತೆಂಟು ಪರ್ಸೆಂಟ್ ಕೊಡಬೇಕಾಗತ್ತಂತ, ಐವತ್ತೆಂಟು ಪರ್ಸೆಂಟ್. ನಾ ಕೇಳಿದೆ, ನನ್ನ ಬಹಳ ಸಮೀಪದ ಸ್ನೇಹಿತ, ಏನ್ ಕೆಲಸ ಮಾಡ್ತೀವ ಅಂದ್ ನಾನು. ಏನ್ರ ಮಾಡಬೇಕಲ್ರಿ ಅಂತಂದವ. ನಮ್ ಬದುಕು ನಡಿಬೇಕಲ್ಲ, ಏನಾದ್ರೂ ಮಾಡಬೇಕಲ್ಲ ಅಂತೇಳಿ ಆ ಗುತ್ತಿಗೆದಾರ ಹೇಳಿದ. ಅಂದ್ರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂತ ನಾನು ಹೇಳಿ ಕೂಡ ಬಯಸ್ತೇನೆ. ಈ ವೇದಿಕೆ ಮುಖಾಂತರ ನಾನು ಸಿದ್ದರಾಮಯ್ಯರಿಗೆ ಕೇಳ್ತಾ ಇದ್ದೀನಿ, ಏನು ಬಹಳಷ್ಟು ಸಂವಿಧಾನದ ಮೇಲೆ ವಿಶ್ವಾಸ ಇರೋರು ನೀವು, ಚೊಕ್ಕ ಆಡಳಿತವನ್ನು ಕೊಡ್ತೇವೆ ಅಂತೇಳಿ ಪ್ರತಿಜ್ಞೆ ಮಾಡಿದವರು ನೀವು, ಇದೇ ನಾ ನಿಮ್ಮ ಆಡಳಿತ ವೈಖರಿ. ಯಾರೂ ಬೇಡ, ತಮ್ಮ ಏನು ತಮ್ಮ ಪಕ್ಷದ ಹಿರಿಯ ಶಾಸಕರೇ ರಾಜು ಕಾಗೆ ಅವರು ಮೊನ್ನೆ ಹೇಳಿಕೆ ಕೊಟ್ಟರು, ಏಳೆಂಟು ದಿನದಲ್ಲಿ ನೋಡಿದ್ದೀರಿ. ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಗೊತ್ತಿದೆ. ಇವತ್ತು ನಾವು ಅನುದಾನವನ್ನು ಬಿಡುಗಡೆ ಮಾಡಬೇಕಾಗಿತ್ತಪ್ಪ ಅಂದ್ರ ಅವರ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳು ಹೋಗಿ ಅಡಿಗಲ್ಲು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಕಾಮಗಾರಿ ಕೂಡ ಸ್ಯಾಂಕ್ಷನ್ ಆಗಿದೆ, ಹತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿತ್ತಪ್ಪ ಅಂದ್ರ ಅಧಿಕಾರಿಗಳು ದುಡ್ಡನ್ನು ಕೇಳ್ತಾರಂತ ಬಿಡಿ ಸ್ವತಃ ಶಾಸಕರು ಹೇಳ್ತಾ ಇದ್ದಾರೆ. ಯಾವ ಮಟ್ಟಕ್ಕ ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮುಳುಗಿ ಹೋಗಿದೆ ಅಂತೇಳಿ ನಿಮ್ಗೆ ಎಲ್ಲರಿಗೂ ಕೂಡ ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಗೊತ್ತಾ?
ಉತ್ತಮ ಮತ್ತು ಕ್ರಿಯಾಶೀಲ ಆಡಳಿತ ನೀಡುವಲ್ಲಿ ಸಂಪೂರ್ಣ ವಿಫಲವಾಗಿತ್ತು. ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಲಂಚಗುಳಿತನ, ಭ್ರಷ್ಟಾಚಾರ ಹೆಚ್ಚುತ್ತಿದ್ದು ಸ್ವಜನ ಪಕ್ಷಪಾತ ತುಂಬಿ ತುಳುಕುತ್ತಿದೆ.
ಈ ಬಗ್ಗೆ ರಾಜ್ಯ ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕರು ಮತ್ತು ಮುಖಂಡರುಗಳು ರಾಜ್ಯ ಸರ್ಕಾರದ ಮತ್ತು ಸಚಿವರುಗಳ ವಿರುದ್ಧ ಬಹಿರಂಗವಾಗಿ ಸಾಕ್ಷಿ ಸಮೇತ ದಾಖಲೆಗಳೊಂದಿಗೆ ಮಾಧ್ಯಮಗಳಲ್ಲಿ ಮಾಧ್ಯಮಗಳಲ್ಲಿ ಆರೋಪಿಸಿದ್ದಾರೆ. ಇದಕ್ಕೆ ಉದಾಹರಣೆ ಎಂಬಂತೆ ವಸತಿ ಇಲಾಖೆಯ ರಾಜ್ಯದಲ್ಲಿನ ಅತ್ಯಂತ ಹಿಂದುಳಿದ ಬಡತನದ ಕುಟುಂಬಗಳ ನಿವೇಶನ ಹಾಗೂ ವಸತಿ ರಹಿತ ನೈಜ ಫಲಾನುಭವಿಗಳಿಗೆ ಮೀಸಲಾಗಿರುವ ವಸತಿ ಯೋಜನೆಗಳನ್ನು ಲಂಚ ನೀಡುವವರಿಗೆ ಮಾತ್ರ ನೀಡುತ್ತಿದ್ದು, ಇಲಾಖೆಯು ವ್ಯಾಪಕ ಭ್ರಷ್ಟಾಚಾರದಲ್ಲಿ ತೊಡಗಿರುವುದಾಗಿ ಈಗಾಗಲೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮಗಳು ಸಾಕಷ್ಟು ವರದಿ ಮಾಡಿವೆ. ಇದಲ್ಲದೆ ತಹಸೀಲ್ದಾರ್ ಮುಖಾಂತರ ಗಣಿತಬದ್ಧ ರಾಜ್ಯಪಾಲರಿಗೆ ನೀಡಲಾಗುತ್ತದೆ.
ಗಣ ಸರ್ಕಾರ ಇವತ್ತಿನ ದಿವಸ ಎರಡು ವರ್ಷಗಳ ಕಾಲ ಅಧಿಕಾರ ನಿರ್ವಹಣೆ ಮಾಡೋದ್ರಲ್ಲಿ ನಿಮ್ಮ ಆರೋಪ ಸ್ಪಷ್ಟವಾಗಿ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ದೇಶದ ಅಥವಾ ರಾಜ್ಯದ ವಿಶೇಷ ಕರ್ನಾಟಕ ಸಿದ್ದರಾಮಯ್ಯನವರ ಸರ್ಕಾರ ಅಭಿವೃದ್ಧಿಯಲ್ಲಿ ಹಿನ್ನಡೆ ಆಗಿದೆ ಅನ್ನುವಂಥ ಆರೋಪ ನಿಮ್ಮದಿದೆ. ಅದು ಸ್ಪಷ್ಟವಾಗಿ ಏನು ನಿಮ್ಮ ನಿಲುವೇನು, ನೀವೇನು ಸ ಜನಕ್ಕೆ ವೈಫಲ್ಯ, ಸರ್ಕಾರದ ವೈಫಲ್ಯ ಏನು ಅಂತ ಸ್ಪಷ್ಟವಾಗಿ ಹೇಳಿ.
ಈಗ ವೈಫಲ್ಯದ ವಿಚಾರವಾಗಿ ಜನ ಮತ್ತು ವಿರೋಧ ಪಕ್ಷದವ್ರಕ್ಕಿಂತ ಅವ್ರ ಪಕ್ಷದ ಶಾಸಕರುಗಳೇ ಮಾತನಾಡ್ತಾ ಇರೋದು ತಮ್ಗೆಲ್ಲರೂ ಕೂಡ ಗೊತ್ತಿದೆ ಬಹಿರಂಗವಾಗಿ. ಅದು ಎಲ್ಲಿವರೆಗೆಪ್ಪ ಅಂದ್ರ ಪ್ರತಿ ಇಲಾಖೆಯಲ್ಲಿ ದುಡ್ಡು ಕೊಟ್ರೇನೆ ನಾವು ಅಧಿಕಾರದಲ್ಲಿ ಇರ್ತಕ್ಕಂಥ ಶಾಸಕರ ಕೆಲಸ ಆಗುತ್ತಂತೆ ಅವ್ರ ಶಾಸಕರೇ ಹೇಳ್ತಾ ಇದ್ದಾರೆ. ನಿಮ್ ಮುಂದುವರೆದು ನಿಮ್ಗೆ ಗೊತ್ತಿದೆ, ಮೂರ್ನಾಲ್ಕು ಇಲಾಖೆಗಳಲ್ಲಿ ಬಹುದೊಡ್ಡ ಭ್ರಷ್ಟ ಭ್ರಷ್ಟಾಚಾರಗಳಾದವು. ಈಗ ವಸತಿ ಇಲಾಖೆದ್ ನೋಡ್ತಾ ಇದ್ದೀರಿ, ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರದಲ್ಲಿ ಇವತ್ತು ತೊಂಬತ್ತು ಕೋಟಿಗಿಂತ ಹೆಚ್ಚು ಇವತ್ತು ಭ್ರಷ್ಟಾಚಾರ ಆಗಿ ತಾವೆಲ್ಲ ನೋಡ್ತಾ ಇದ್ದೀರಿ. ಹೀಗಾಗಿ ಇವತ್ತು ಗ್ಯಾರಂಟಿ ನೆಪವನ್ನು ಹೇಳಿ ಅವನು ಕೂಡ ಸಮರ್ಪಕವಾಗಿ ಜಾರಿ ಮಾಡದೆ ಸಾಕಷ್ಟು ಲೋಪದೋಷಗಳಿದ್ದಾವೆ, ನಿಮ್ಗೆ ಗೊತ್ತಿರಲಿ. ಇವತ್ತು ನಾಲ್ಕಾರು ತಿಂಗಳ ಕಾಲ ಭಾಗ್ಯಲಕ್ಷ್ಮಿ ಹಣನೇ ಬರಂಗಿಲ್ಲ, ಅದ್ರ ಮೇಲೆ ಅವಲಂಬಿತರಾದವರು ಇವತ್ತು ಸಾ ಸಾ ಏನು ಲಕ್ಷಾನುಗಂಟ ಕುಟುಂಬಗಳಿದ್ದಾವೆ, ಅವರು ಕೂಡ ಬಹಳಷ್ಟು ತೊಂದರೆನ ಅನುಭವಿಸ್ತಾ ಇದ್ದಾರೆ. ಇವತ್ತು ನಿಮ್ಮ ಏನು ಬಸ್ಸಿನ ವಿಚಾರ ಬಂದಾಗ ಶಾಲಾ ಮಕ್ಕಳಿಗೆ ಎಷ್ಟೊಂದು ತೊಂದರೆ ಆಗ್ತಾ ಅನ್ನೋದು ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. ಈಗ ಅವ ಜಾರಿಯಲ್ಲಿ ಕೂಡ ಬಹಳಷ್ಟು ತೊಂದರೆ ಕೂಡ ಇದೆ. ಅದರ ನೆಪವನ್ನು ಹೇಳಿ ಇವತ್ತು ಲೂಟಿ ಮಾಡ್ತಕ್ಕಂಥ ಏ ಏನೂ ಬೇಡಪ್ಪ ಈ ಗ್ಯಾರಂಟಿ ಮೇಲೆ ಹೋಗುರು ಅಂತೇಳಿ ಅವ್ರೇನೋ ಆಲೋಚನೆ ಮಾಡಿದ್ದಾರಲ್ಲ, ಜನ ಬಹಳಷ್ಟು ಆಕ್ರೋಶಗೊಂಡಿದ್ದಾರೆ ಅಂತ ನಾನು ಹೇಳಿಕೊಡ ಬಯಸ್ತೇನೆ.
ಗ್ಯಾರಂಟಿಯಲ್ಲಿ ಒಂದು ತಿಂಗಳ ತಡವಾದರೆ ಇವತ್ತು ಎರಡು ಸಾವಿರ ಬರಲಿಲ್ಲ ಅನ್ನೋದು ಆರೋಪ ಆದರೆ, ನರೇಂದ್ರ ಮೋದಿ ಅವರು ಹದಿನಾಲ್ಕು ವರ್ಷ ಅಧಿಕಾರ ಮಾಡಿದ ಹದಿನೈದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ತಮ್ಮ ಇಲ್ಲಿವರೆಗೆ ಅದಕ್ಕೇನು ಹೇಳ್ತೀರಿ ತಾವು?
ನೋಡ್ರಿ, ಸರ್ಕಾರ ಯೋಜನೆ ವಿಚಾರವಾಗಿ ಜಾರಿ ಮಾಡಕ್ ಆಗ್ಲಿಲ್ಲ ಆ ಒಂದು ಕಾರ್ಯಕ್ರಮವನ್ನ, ಯಾವ್ದಾವ್ದೋ ಕಾರಣದಿಂದ ಅವೆರಡು ಜಾರಿ ಆಗ್ಲಿಲ್ಲ. ಜಾರಿ ಮಾಡಿದಂಥ ಕಾರ್ಯಕ್ರಮವನ್ನು ಜನರಿಗೆ ಸಮರ್ಪಕವಾಗಿ ಮುಟ್ಸೋದಾಗ್ತಾ ಇಲ್ಲ ಇರ್ತಕ್ಕಂಥ ರಾಜ್ಯ ಸರ್ಕಾರದಲ್ಲಿ ಜಾರಿ ಮಾಡಿದಂಥ ಕಾರ್ಯಕ್ರಮವನ್ನು.
ಹಾಗಾದ್ರೆ ಐದು ಪ ಪಂಚ ಗ್ಯಾರಂಟಿ ಜನಸಾಮಾನ್ಯರಿಗೆ ಇದು ಸದೀಪ ಆಗಿದೆಯೋ ಇಲ್ಲೋ ಅನ್ನೋದು ನಿಮ್ಮ ನಿಮ್ಮ ಅಭಿಪ್ರಾಯ ಏನು?
ನಾನು ಎಲ್ಲರಿಗೂ ಆಗಿಲ್ಲ ಅಂತ ಹೇಳಂಗಿಲ್ಲ. ಸಮರ್ಪಕ ಇದೇ ನೆಪ ಹೇಳ್ಕೊಂಡು ಭ್ರಷ್ಟಾಚಾರದಲ್ಲಿ ಮುಳುಗಿ ಆಡಳಿತದ ವೈಫಲ್ಯವನ್ನು ನೋಡ್ಲಾಗಿ ಬಹಳಷ್ಟು ಇವತ್ತು ಜನಾಕ್ರೋಶಗೊಂಡಿದ್ದಾರೆ ಅಂತ ನಾನು ಹೇಳ್ತೀನಿ.
ಒಟ್ಟು ತಮ್ಮ ಬಾದಾಮಿ ಮತಕ್ಷೇತ್ರದಲ್ಲಿ ಭಾರತ ಜೆ ಡಿ ಎಸ್ಸಿನ ಒಂದು ನಿಲುವೇನು, ತಮ್ಮ ಹನುಮಂತ ಮಾಯಣ್ಣವರ ನಿಲುವೇನು, ಮುಂದಿನ ದಿನಮಾನದಲ್ಲಿ ತಮ್ಮ ನಿಲುವೇನದು ವೀಕ್ಷಕರಿಗೆ ಹೇಳಬೇಕಾಗತ್ತದವು.
ಇವತ್ತು ನನ್ನ ಹಿನ್ನೆಲೆ ವಿಚಾರ ಬಂದಾಗ ನಾನು ಸಮಾಜಮುಖಿ ಕೆಲಸನ ಪ್ರಾರಂಭ ಮಾಡಿಕೊಂಡು ಇವತ್ತು ಅಧಿಕಾರ ಸಿಗುತ್ತೆ ಇಲ್ಲ ಅಂತ ನನಗೇ ಗೊತ್ತಿಲ್ಲ. ನಾ ಒಂದ್ ಕಡೆ ಹಲವಾರು ಕಡೆ ಹೇಳಿದ್ದೀನಿ ನಾನು. ಯಾಕಪ್ಪ ಅಂದ್ರೆ ನಾನು ಶಾಸಕ ಚುನಾವಣೆ ನಿಲ್ತೀನಿ ಅನ್ನೋದೇ ನನಗೆ ಕನ ಕಂಡವನಲ್ಲ ನಾನು. ಆದರೂ ಕೂಡ ಜನರ ಮಧ್ಯೆ ಇದ್ಕೊಂಡು ಜನರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ನನ್ನ ಕೈಲಾದ ಮಟ್ಟಿಗೆ ಕೆಲಸ ಕಾರ್ಯ ಕಾರ್ಯ ಮಾಡ್ಕೊಂಡು ಬಂದಾಗ ಜನರು ಇಲ್ಲಿವರೆಗೆ ತೆಗೆದುಕೊಂಡು ಬಂದಿದ್ದಾರ. ಮತ್ತೆ ಅವ್ರ ಮಧ್ಯದಲ್ಲಿದ್ದೀನಿ ನಾನು. ಎರಡು ಸಾರಿ ಸೋತರು ಕೂಡ ಅವ್ರ ಮಧ್ಯದಲ್ಲಿದ್ದೀನಿ, ಅವ್ರ ಸಮಸ್ಯೆಗಳನ್ನ ಆಲಿಸ್ತೇನೆ, ಅವ್ರ ಜೊತೆ ನಿಲ್ತೇನೆ. ಇವತ್ತು ಅವ್ರ ಜೊತೆ ನಿಂತ್ಕೊಂಡು ಹೋರಾಟವನ್ನು ಮಾಡ್ತೇನೆ, ಎಲ್ಲಿ ಅನ್ಯಾಯ ಆಗುತ್ತೆ ಅದನ್ನು ಎದುರಿಸ್ತೇನೆ, ಮತ್ತು ಚುನಾವಣೆ ನಿಲ್ತೇನೆ. ಅವ್ರೇನು ಆಶೀರ್ವಾದ ಮಾಡ್ತೀನಿ, ಅವ್ರ ಆಶೀರ್ವಾದ ಮಾಡಿದ್ರೆ ಅವ್ರ ಕೆಲಸ ಮಾಡ್ತೀನಿ ಅಂತ ನಾನು ಹೇಳಿಕೊಡ ಬಯಸ್ತೇನೆ.